ನೀಡು ಬಚ್ಚಿಡುವೆ ನಿನ್ನ.
ಬೆಳಕು, ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, welcome to GBD Editor Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಂದು ವೆಡ್ಡಿಂಗ್ ವಿಡಿಯೋ ಎಡಿಟಿಂಗ್ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ವೆಡ್ಡಿಂಗ್ ವಿಡಿಯೋ ಇದಕ್ಕೆ ಬೇಕಾಗಿರುವಂಥ ಆ್ಯಪ್ ಅಂತಂದರೆ ಅಲೈಟ್ ಮೋಷನ್ ಆ್ಯಪ್ ಬೇಕಾಗುತ್ತೆ. ಅಲೈಟ್ ಮೋಷನ್ ಆ್ಯಪಲ್ಲೇ ಒಂದು ಸ್ವಲ್ಪ ಕ್ಲಾರಿಟಿ ಕ್ವಾಲಿಟಿ ವಿಡಿಯೋಗಳು ಸಿಗ್ತವೆ. ಈ ಆ್ಯಪ್ ಬೇಕಂದರೆ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಡಿಸ್ಕ್ರಿಪ್ಷನ್ ಚಾರ್ಜ್ ಕಟ್ಬಿಟ್ಟು ಯೂಸ್ ಮಾಡಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಎಲ್ಲ ಥರದ ಎಫೆಕ್ಟ್ಗಳು ಸಿಗ್ತವೆ. ಮತ್ತು ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ನೋಡಿ, ನಾನು ಇದರ ಲಿಂಕು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ಒಂದು ಪ್ರಾಜೆಕ್ಟ್ ಲಿಂಕು ಬೇಕಾಗಿರುತ್ತೆ. ಇದಕ್ಕೆ ಎರಡು ಸ್ಟೆಪ್ಪು ಪ್ರಾಜೆಕ್ಟ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಇದಕ್ಕೆ ಈ ಪಾಸ್ವರ್ಡ್ ಇರುತ್ತೆ. ಈ ಪ್ರಾಜೆಕ್ಟ್ ಲಿಂಕ್ಗೆ 3 ಸ್ಟೆಪ್ಪು ಪಾಸ್ವರ್ಡ್ ಇರುತ್ತೆ. ನೀವು ವಿಡಿಯೋ ಕೊನೆವರೆಗೂ ನೋಡಿ, ಲೆಂತ್ ಆದ್ರೂ ಪರವಾಗಿಲ್ಲ, ವಿಡಿಯೋ ಕೊನೆವರೆಗೂ ನೋಡಿದರೆ ಮಾತ್ರ ಸಿಗುತ್ತೆ ಪಾಸ್ವರ್ಡು. ಪಾಸ್ವರ್ಡ್ ಸಿಕ್ಕ ಮೇಲೆ ನೀವು ವಿಡಿಯೋನ ಹೇಗೆ ಮಾಡ್ಬೇಕಂತ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಆನ್ ಆಪ್ಷನ್ಸ್ನ ಎನೇಬಲ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪ್ತವೆ. ಎಲ್ಲರಿಗಿಂತ ಮುಂಚೆ ನೀವು ಫಸ್ಟು ನೋಡ್ಬೋದು ವಿಡಿಯೋಗಳನ್ನ, ನಾನು ಹಾಕೋಂಥ ವಿಡಿಯೋಗಳನ್ನ. ಮತ್ತು ಇನ್ನಿತರ ವೆಡ್ಡಿಂಗ್ ವಿಡಿಯೋಗಳು, ಎಂಗೇಜ್ಮೆಂಟ್ ವಿಡಿಯೋಗಳು, ಆಲ್ ವಿಡಿಯೋಗಳು, ಎಲ್ಲ ಥರದ ವಿಡಿಯೋಗಳು ನನ್ನ ಚಾನಲಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನೋಡಿ, ಈ ಥರ ಫೋಟೋ ಎಫೆಕ್ಟ್ದು ನಾನು ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ. ಹೋಗ್ಬಿಟ್ಟು ನೀವು ಪಾಸ್ವರ್ಡ್ನ ಕಲೆಕ್ಟ್ ಮಾಡ್ಕೊಂಡು ಈ ಪ್ರಾಜೆಕ್ಟ್ ಲಿಂಕ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಡೆಮೋ ಫೋಟೋಗಳೆಲ್ಲ ಆ್ಯಡ್ ಮಾಡಿರ್ತೀನಿ. ನಿಮಗೆ ಒಂದು 4 ಫೋಟೋನ ಆ್ಯಡ್ ಮಾಡಿ ತೋರಿಸ್ತೀನಿ ಇದರಲ್ಲಿ. ನೋಡಿ, ಈ ಥರ ಇರುತ್ತೆ. ಇನ್ನೊಂದು ಟೂಲ್ಸ್ ಇರೋ ಪ್ರಾಜೆಕ್ಟ್ ಲಿಂಕ್ ಇರುತ್ತೆ. ಎರಡಕ್ಕೂ ಒಂದೇ ಪಾಸ್ವರ್ಡ್ ಇರುತ್ತೆ. 3 ಸ್ಟೆಪ್ ಪಾಸ್ವರ್ಡ್ನ ನೀವು ಕಲೆಕ್ಟ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಪ್ಲಸ್ ಐಕನ್ ಇದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಕಾಪಿ ಲೇಯರ್ ಅಂತಿದೆ. ಕಾಪಿ ಲೇಯರು ಕಾಪಿ ಆಗುತ್ತೆ. ಈ ಫೋಟೋ ಅಂತ ಇರುತ್ತಲ್ಲ, ಅದ್ರ ಪ್ರಾಜೆಕ್ಟ್ಲಿ ಅದು ಪ್ರಾಜೆಕ್ಟ್ಗೆ ಹೋಗಿ ಕ್ಲಿಕ್ ಮಾಡಿ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪೇಸ್ಟ್ ಅನ್ನೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಇಲ್ಲಿ ಎಲ್ಲ ಥರದ ಟೂಲ್ಸ್ಗಳು ಆ್ಯಡ್ ಆಗ್ತವೆ. 30 ಸೆಕೆಂಡ್ವರೆಗೂ ಇರುತ್ತೆ ಈ ವಿಡಿಯೋ. ನಿಮಗೆ ಬೇಕಂದ್ರೂ ಇನ್ಕ್ರೀಸ್ ಮಾಡ್ಕೋಬೋದು. ಮತ್ತು ಇದರಲ್ಲಿ ಒಂದು ಸ್ವಲ್ಪ ಚೇಂಜಸ್ಗಳು ಮಾಡಬೇಕಾಗುತ್ತೆ. ಬನ್ನಿ, ವಿಡಿಯೋ ಶುರು ಮಾಡೋಣ. ನೋಡಿ, ಚೇಂಜಸ್ ಹೇಗೆ ಮಾಡ್ಬೇಕಂತಂದರೆ ಅಲ್ಲೊಂದು ಸ್ವಲ್ಪ ನೋಡಿ, ಇಲ್ಲಿ ಪರಿವಾರ ಅಂತ ಇದೆ ನೋಡಿ, ಪರಿವಾರದ ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಗ್ರೂಪ್ ಮೇಲೆ ಹೋದರೆ ಮೇಲ್ಗಡೆ ಕೆಳಗಡೆದು ಮೇಲ್ಗಡೆದು ಕೆಳಗಡೆದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಗ್ರೂಪ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮೊದಲನೇ ಅಕ್ಷರ ಕಾಣ್ತಾ ಇದೆ ನೋಡಿ. ಈ ಮೊದಲನೇ ಅಕ್ಷರನ ಈ ಥರ ಇಟ್ಕೊಂಡು ರಿಮೂವ್ ಮಾಡಿ. ಮೊದಲನೇ ಅಕ್ಷರನ ಈ ಥರ ರಿಮೂವ್ ಮಾಡಿಬಿಟ್ಟು ಇಲ್ಲಿ ವೆಬ್ಸೈಟಿಗೆ ಬನ್ನಿ, ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ಅರವಿಂದ ಶಂಕ ಅಂತ ಟೈಪ್ ಮಾಡಿದ್ರು ಬರುತ್ತೆ, ಶಂಕ ಅಂತ ಟೈಪ್ ಮಾಡಿದ್ರು ಬರುತ್ತೆ. ಮತ್ತು ಪ್ಲೇಸ್ಟೋರಲ್ಲಿ ಇದು ಆ್ಯಪನ್ನು ಅವೈಲೇಬಲ್ ಇದೆ. ಕನ್ನಡ ಸಂಕ ಅಂತ ಹೊಡೆದ್ರೆ ಕನ್ನಡ ಸಂಕ ಅದು ಆ್ಯಪ್ನ ಲಿಂಕ್ನು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗ್ಬಿಟ್ಟು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಅಡ್ರೆಸ್ಸನ್ನ ಬರ್ಕೋಬೇಕಾಗುತ್ತೆ. ಬರ್ಕೊಂಡು ಈ ಥರ ಕನ್ನಡದಲ್ಲಿ ಲೆಫ್ಟ್ ಸೈಡ್ಗೆ ಬರ್ಕೊಂಡು ಯುನಿಕ್ ಕೋಡ್ ಅಂತ ಇದೆ ನೋಡಿ, ಆ ಕೋಡ್ ಮೇಲೆ ಕ್ಲಿಕ್ ಮಾಡಿದರೆ ರೈಟ್ ಸೈಡ್ಗೆ ಕೋಡು ಕನ್ವೆಕ್ಟ್ ಆಗುತ್ತೆ. ಕೋಡ್ನ ಕನ್ವೆಕ್ಟ್ ಆದಮೇಲೆ ನೀವು ಕಾಪಿ ಮಾಡ್ಕೋಬೇಕಾಗುತ್ತೆ. ಕಾಪಿ ಮಾಡ್ಕೊಂಡು ಇಲ್ಲಿ ನೀವು ರಿಮೂವ್ ಮಾಡಿರ್ತಾರಲ್ಲ, ಅಲ್ಲಿ ಕಾಪಿ ಮಾಡ್ಕೊಂಡಿರೋದನ್ನು ಪೇಸ್ಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ಪೇಸು ಜಾಸ್ತಿ ಆದರೆ ಒಂದು ಸ್ವಲ್ಪ ರಿಮೂವ್ ಮಾಡ್ಕೊಳ್ಳಿ ಸ್ಪೇಸ್ನ. ಈ ಥರ ನೋಡ್ತಾ ಇದ್ದೀರಲ್ಲ ನೋಡಿ, ಆ ಅಡ್ರೆಸ್ಸನ್ನ ಟೈಪ್ ಮಾಡ್ಕೊಂಡಿದ್ದೀನಿ ನಾನು ಅಲ್ಲಿ. ಆ ಕಡೆ ಈ ಕಡೆ ಒಂಚೂರು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಮೂವ್ ಆ್ಯಂಡ್ ಟ್ರಾನ್ಸಾಕ್ಷನ್ ಮೇಲೆ ಹೋಗ್ಬಿಟ್ಟು ನೋಡಿ, ಈ ಥರ ಜೂಮ್ ಔಟ್ನ ಒಂದು ಸ್ವಲ್ಪ ಜೂಮ್ ಔಟ್ ಮಾಡ್ಕೊಳ್ಳಿ. ಈ ನೇಮ್ನ ಅಡ್ಜಸ್ಟ್ ಆಗುತ್ತೆ. ಗ್ರೂಪ್ 1 ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮೇಲ್ಗಡೆ ಇರೋದನ್ನ ಇಲ್ಲಿ ಡೆಮೋ ಹುಡುಗನ ಹೆಸರು ಹಾಕಿರ್ತೀನಿ, ಹೋಗ್ಬಿಟ್ಟು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡು ಇಲ್ಲಿ ನೀವು ಕನ್ನಡದಲ್ಲಿ ಟೈಪ್ ಮಾಡ್ಕೋಬೇಕಾಗುತ್ತೆ. ಅರವಿಂದ ಶಂಕ ಅಂತ ಹೇಳಿದ್ನಲ್ಲ ವೆಬ್ಸೈಟ್, ಅದರಲ್ಲಿ ಟೈಪ್ ಮಾಡ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಆ ಕೋಡ್ನ ಕಾಪಿ ಮಾಡ್ಕೊಂಡು ಇಲ್ಲಿ ಪೇಸ್ಟ್ ಮಾಡಿದರೆ ಬಂದ್ಬಿಟ್ಟು ಹೆಸರು ಆ್ಯಡ್ ಆಗುತ್ತೆ. ಮತ್ತು ಕೆಳಗಡೆ ಅದು ಹಂಗೆ ಅದು ಕೆಳಗಡೆ ನೇಮ್ನು ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ಮತ್ತೆ ಇಲ್ಲಿ ಕೋಡ್ನ ಕಾಪಿ ಮಾಡ್ಕೊಂಡು ಮತ್ತೆ ಅಲೈಟ್ ಮೋಷನ್ಗೆ ಬಂದು ಪೇಸ್ಟ್ ಮಾಡಬೇಕಾಗುತ್ತೆ. ಅಷ್ಟೇ ಇಲ್ಲಿ ಕೆಲಸ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಗ್ರೂಪು 1 ಅಂತ ಇದೆ ನೋಡಿ, ಅದು ಕ್ಲಿಯರ್ ಆಯಿತು. ಮತ್ತು ಪರಿವಾರ ಅಂತ ಇದೆ ನೋಡಿ, ಅದು ಕ್ಲಿಯರ್ ಆಯಿತು. ಇನ್ನು ಕೆಳಗಡೆ ಬಂದರೆ ಗ್ರೂಪ್ 3 ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿರೋದು ಎಲ್ಲಾನು ನೀವು ಆಲ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆಲ್ ಸೆಲೆಕ್ಟ್ ಮಾಡ್ಕೊಂಡು ಕಟ್ ಅಂತ ಕೊಡಿ. ಇಲ್ಲಿ ಇರೋದನ್ನು ಎಲ್ಲಾನು ಡಿಲೀಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಡಿಲೀಟ್ ಆದಮೇಲೆ ಇಲ್ಲಿ ವಿವಾಹ ಸ್ಥಳ ನೀವು ಟೈಪ್ ಮಾಡ್ಕೊಂಡು ಇಲ್ಲಿ ಕಾಪಿ ಮಾಡ್ಕೋಬೇಕಾಗುತ್ತೆ. ಈ ಕೋಡ್ನ ಕಾಪಿ ಮಾಡ್ಕೊಂಡು ಅಲೈಟ್ ಮೋಷನ್ಗೆ ಎಲ್ಲ ರಿಮೂವ್ ಮಾಡಿರ್ತೀರಲ್ಲ, ಅದರಲ್ಲಿ ಬಂದ್ಬಿಟ್ಟು ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ನೋಡಿ, ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಆ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಒಂದು ಸ್ವಲ್ಪ ಕೆಳಗಡೆ ತಂದಿಕ್ಕಿ ನೋಡಿ, ಈ ಥರ ಕ್ಲೀನಾಗಿ ಕುತ್ಕೊಳ್ಳುತ್ತೆ. ಮತ್ತು ಗ್ರೂಪು 2 ಅಂತಿದೆ ನೋಡಿ, ಗ್ರೂಪ್ 2 ಮೇಲೆ ಕ್ಲಿಕ್ ಮಾಡಿ ಎಡಿಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿರೋದನ್ನು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಮಾಡ್ಕೊಂಡು ಇಲ್ಲಿ ನೀವು ಟೈಪ್ ಮಾಡ್ಕೊಂಡಿರೋ ನಿಮ್ಮ ಏನು ಅಡ್ರೆಸ್, ಟೈಮಿಂಗ್ಸ್ ಏನಿರುತ್ತೆ, ಮುಹೂರ್ತದ್ದು ದಿನಾಂಕ ಮತ್ತು ಟೈಮಿಂಗ್ಸು ಇಲ್ಲಿ ಒಂದು ಸ್ವಲ್ಪ ನೋಡಿ 15/5 ಅಂತ ಇಲ್ಲಿ ಕರೆಕ್ಟಾಗಿ ನೀವು ವಾರ, ದಿನಾಂಕ, ಟೈಮಿಂಗ್ಸು ಎಲ್ಲನೂ ಬರ್ಕೊಳ್ಳಿ. ಬರ್ಕೊಂಡು ಕಾಪಿ ಮಾಡ್ಕೊಳ್ಳಿ. ಕೋಡ್ನ ಕಾಪಿ ಮಾಡ್ಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಎಲ್ಲನೂ ಕಾಪಿ ಮಾಡ್ಕೊಂಡು ಅಲೈಟ್ ಮೋಷನ್ ಬನ್ನಿ. ರಿಮೂವ್ ಮಾಡಿರ್ತೀರಲ್ಲ, ಇಲ್ಲಿ ವೆಯ್ಟ್ ಮಾಡಿ ನೋಡಿ, ಇಲ್ಲಿ ಮೇಲ್ಗಡೆ ಇದೆ ನೋಡಿ, ಅದ್ರ ಮೇಲೆ ನೇಮ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿರೋದನ್ನ ಎಲ್ಲನೂ ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡು ನೀವು ಇಲ್ಲಿ ಕಾಪಿ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ನೇಮ್ನ. ನೋಡಿ, ಆ ಥರ ಎಲ್ಲ ಡೇಟು ಗೀಟು ಎಲ್ಲ ಬಂತು, ಇವಾಗ ಸ್ಥಳ ಬಂತು. ಇನ್ನು ಫೋಟೋ ಆ್ಯಡ್ ಮಾಡೋದೊಂದೇ ಬಾಕಿ ಇದೆ. ಕೆಳಗಡೆ ಸ್ಕ್ರಾಲ್ ಅಪ್ ಮಾಡ್ಕೊಂಡ್ರೆ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇನ್ನೊಂದು ಹೇಳೋದು ಮರ್ತಿದ್ದೀನಿ, ಇಲ್ಲಿ ಬ್ಲ್ಯಾಕು ಇದೆ ನೋಡಿ, ಬ್ಲ್ಯಾಕ್ ಸ್ಕ್ರೀನ್ದು ಟೆಂಪ್ಲೇಟು. ಆ ಟೆಂಪ್ಲೇಟ್ನ ನೀವು ಹೈಡ್ ಮಾಡಬೇಕಾಗುತ್ತೆ. ಯಾಕಂದರೆ ಈ ಥರ ಫೋಟೋ ಮೇಲೆ ನೋಡಿ ಯಾವುದಾದ್ರೂ ಎಡಿಟ್ ಮಾಡೋಕೆ ಹೋದರೆ ಡಿಸ್ಟರ್ಬೆನ್ಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಈ ಥರ. ಇವಾಗ ನಾನು ಹೈಡ್ ಮಾಡಿದ್ದೀನಿ, ಆಗ್ತಾ ಇಲ್ಲ, ತೋರಿಸ್ತೀನಿ. ಫೋಟೋನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಿಮಗೆ ಬೇಕಾಗಿರುವಂಥ ಫೋಟೋನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಫೋಟೋ ಆ್ಯಡ್ ಆಗಿಲ್ಲ, ಕರೆಕ್ಟಾಗಿ ಆ್ಯಡ್ ಆಗಿಲ್ಲ ಅಂದರೆ ಮೂವ್ ಆ್ಯಂಡ್ ಟ್ರಾನ್ಸಿಷನ್ ಮೇಲೆ ಹೋಗ್ಬಿಟ್ಟು ಮೇಲ್ಗಡೆ ಕೆಳಗಡೆ ಒಂದು ಸ್ವಲ್ಪ ನೀವು ಇದು ಒಂದು ಸ್ವಲ್ಪ ಜೂಮ್ ಔಟ್ ಮಾಡ್ಕೊಳ್ಳಿ ಫೋಟೋನ. ನೋಡಿ, ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಫೋಟೋ ಎಲ್ಲ ಫೋಟೋಗಳನ್ನ ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಕೆಳಗಡೆಗೆ ಫೋಟೋ ಇರ್ತವೆ ನೋಡಿ. ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಈ ಫೋಟೋನ ಒಂದೊಂದಾಗಿ ಎಲ್ಲನೂ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಕ್ಲೀನಾಗಿ ಆ್ಯಡ್ ಆಗಿರುತ್ತೆ. ಆ್ಯಡ್ ಆಗಿಲ್ಲ ಅಂತಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೋಬೇಕು. ಕಲರ್ ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಸ್ಟಾರ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಿಮಗೆ ಬೇಕಾಗಿರುವಂಥ ಫೋಟೋಗಳನ್ನ ಚೂಸ್ ಮಾಡ್ಕೊಂಡು ಸ್ಕ್ರಾಲ್ ಅಪ್ ಮಾಡ್ಕೊಂಡು ಬನ್ನಿ. ಒಂಚೂರು ಮೇಲ್ಗಡೆ ತೊಗೊಂಡೋಗಿ ಫೋಟೋನ ಜಾಸ್ತಿ ಕೆಳಗಡೆ ಆಯಿತು, ನೋಡ್ತಾ ಇದ್ದೀರಲ್ಲ. ನೋಡಿ, ಈ ಥರ ಎಲ್ಲ ಫೋಟೋನು ನೀವು ಎಲ್ಲ ಫೋಟೋಗಳನ್ನ ಆ್ಯಡ್ ಮಾಡ್ಕೊಳ್ಳಿ. ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ ನಿಮಗೆ ಒಂದು 4 ಫೋಟೋನ ಆ್ಯಡ್ ಮಾಡಿ ತೋರಿಸಿದ್ದೀನಿ. ಇದೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ, ಫೋಟೋ ಎಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಡಿಯೋನ ಆಪ್ಷನ್ಸ್ ಇರುತ್ತೆ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ಆಡಿಯೋನ ನಿಮಗೆ ಬೇಕಾಗಿರುವಂಥ ಆಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಾನು ಇಲ್ಲಿ ಡೆಮೋ ವೀಡಿಯೋ ಹಾಕಿರ್ತೀನಿ, ಆ ಡೆಮೋ ವೀಡಿಯೋನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ನೀವು ಈ ವಿಡಿಯೋಗೆ ಆ್ಯಡ್ ಮಾಡ್ಕೋಬೋದು. ಆ ಡೆಮೋ ವೀಡಿಯೋ ಆ್ಯಡ್ ಮಾಡ್ಕೊಂಡ್ಮೇಲೆ ಇಲ್ಲಿ ಬ್ಲೆಂಡಿಂಗ್ ಅಂತ ಇರುತ್ತೆ, ಅದು ಬ್ಲೆಂಡಿಂಗ್ ಮೇಲೆ ಬಂದ್ಬಿಟ್ಟು ಇಲ್ಲಿ ಎಲ್ಲ ಇದನ್ನು ಜೀರೋ ಮಾಡ್ಕೊಂಡ್ಬಿಟ್ರೆ ಆ ಆಡಿಯೋನ ಪಿಕ್ಚರ್ ತೋರಿಸಲ್ಲ, ಬರೀ ಆಡಿಯೋ ಮಾತ್ರ ತೋರಿಸುತ್ತೆ. ಆ ವಿಡಿಯೋದು ಪಿಕ್ಚರ್ ತೋರಿಸಲ್ಲ, ಆಡಿಯೋ ಮಾತ್ರ ತೋರಿಸುತ್ತೆ. ನೋಡಿ, ವಿಡಿಯೋ ರೆಡಿ ಆಗಿದೆ, ನೋಡ್ತಾ ಇದ್ದೀರಲ್ಲ. ಡೆಮೋ ವಿಡಿಯೋ ನಾನು ಟೆಲಿಗ್ರಾಮಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ನೀವು ಟೆಲಿಗ್ರಾಮ್ ಜಾಯ್ನ್ ಆಗಿ. ನನ್ನ ಟೆಲಿಗ್ರಾಮು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕ್ನ, ಟೆಲಿಗ್ರಾಮ್ ಜಾಯ್ನ್ ಆಗಿ. ಮತ್ತು ಇನ್ನಿತರ ಪ್ರಾಜೆಕ್ಟ್ ಲಿಂಕ್ಗಳು ಫ್ರೀಯಾಗಿ ಒಂದೊಂದು ಸಾರಿ ವಾರದಲ್ಲಿ ಒಂದು ಸಾರಿ ಹಾಕ್ತಾ ಇರ್ತೀನಿ ಫ್ರೀಯಾಗಿ. ನಿಮಗೆ ಫ್ರೀಯಾಗಿ ಬೇಕಂತಂದರೆ ಅಲ್ಲಿ ಸಿಗ್ತವೆ. ಮತ್ತು ಇಲ್ಲ ಅಂತಂದರೆ ವಿಡಿಯೋ ನೋಡಿ, ಇಲ್ಲಿ ಪಾಸ್ವರ್ಡ್ ಹಾಕಿರ್ತೀನಿ. ಜಾಸ್ತಿ ಅಂದರೆ ಪಾಸ್ವರ್ಡ್ನ ಕಲೆಕ್ಟ್ ಮಾಡ್ಕೊಂಡು ನೀವು ವಿಡಿಯೋ ಎಡಿಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಇನ್ನಿತರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಮೂಲೆಯಲ್ಲಿ ಒಂದು ಪೆನ್ಸಿಲ್ ಐಕನ್ ಕಾಣ್ತಲ್ಲ, ಆ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿನ ವಿಡಿಯೋ ಕ್ವಾಲಿಟಿನ ಇಟ್ಕೊಂಡು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ.